ಯಾವುದೇ ಒಂದು ನಾವು ಪಡ್ಕೋಬೇಕು ಅಂತಂದ್ರೆ ಇವತ್ತ ನಾಳೆ ನಾವು ಒಂದಿನ ಎರಡು ದಿನ ತಿಂದ್ಬಿಟ್ಟೆ ನನ್ ಕರೆಕ್ಟ್ ಆಗ್ಬಿಡ್ತು ಅಂತ ಅನ್ಕೊಂಡು ಆ ರೀತಿ ಮೈಂಡ್ ಸೆಟ್ ಇಟ್ಕೊಳಕ್ ಹೋಗ್ಬೇಡಿ. ನಮ್ದೊಂದು ಬಾಡಿ ಒಂದು ಇಂಜಿನ್ ಟೈಪ್, ಸ್ಲೋ ಆಗಿ ಅಂದ್ರೆ ಯಾವ ಆಹಾರಗಳು ನೀವು ಸೇವಿಸಿದ್ರೆ ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಬೇಗನೆ ಕೆಟ್ಬಿಡುತ್ತೆ, ನಿಮ್ ಫರ್ಟಿಲಿಟಿ ರೇಟ್ ಕೆಡುತ್ತೆ, ನಿಮ್ ಎಗ್ ಕ್ವಾಲಿಟಿ ಏನಿರುತ್ತಲ್ಲ ಕೆಡುತ್ತೆ, ಓವ್ಯುಲೇಷನ್ ಚೆನ್ನಾಗ್ ಆಗೋದಿಲ್ಲ, ಪೀರಿಯಡ್ ಇಂಬ್ಯಾಲೆನ್ಸ್ ಆಗುತ್ತೆ ಅನ್ಕೊಂಡು ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. Hello, welcome back to my channel. ನೀವೇನಾದ್ರೂ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಯಾವೆಲ್ಲ ನ್ಯಾಚುರಲ್ ಫುಡ್ಸ್ ನಿಮ್ ಪ್ರೆಗ್ನೆನ್ಸಿಗೆ ಸಹಾಯ ಮಾಡುತ್ತೆ ಅಂತ ಗೊತ್ತಾ? ಇಫ್ ನಿಮ್ಗೆ ಏನಾದರೂ ಐಡಿಯಾ ಇದ್ದಿದ್ದಿಲ್ಲ ಅಥವಾ ಡೌಟ್ ಇತ್ತು ಅಂತಂದ್ರೆ ಶೋರ್ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಈ ವಿಡಿಯೋದಲ್ಲಿ ನ್ಯಾಚುರಲ್ ಫುಡ್ಸ್ ಅಂತಂದ್ರೆ ಹಲವಾರು ಬರುತ್ತೆ, ಅದು ಸ್ಪೆಸಿಫಿಕ್ ಆಗಿ ಯಾವ ಒಂದು ಒಳ್ಳೆ ಆಹಾರ ನಿಮ್ಮ ಪ್ರೆಗ್ನೆನ್ಸಿಗೆ ಸಹಾಯ ಮಾಡುತ್ತೆ, ಫರ್ಟಿಲಿಟಿ ರೇಟ್ ಹೆಚ್ಚು ಮಾಡುತ್ತೆ ಅನ್ಕೊಂಡು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. So let's talk about it. Natural foods ಅಂತಂದ್ರೆ always stands in a first position ಅಂತಂದ್ರೆ ಗ್ರೀನ್ ಲೀಫ್ ವೆಜಿಟೇಬಲ್ಸ್. ಹೌದು, ಅದರಲ್ಲಿ ಸ್ಪೆಸಿಫಿಕ್ ಆಗಿ ಪಾಲಕ್ ಆಯ್ತು, ಮೆಂತೆ ಪಲ್ಯ ಮತ್ತೆ ಬ್ರೋಕಲಿ, ಈ ಮೂರರಲ್ಲಿ ಕೂಡ ಅತ್ಯಧಿಕವಾದ ಫೋಲಿಕ್ ಆಸಿಡ್ ಇರುತ್ತೆ. ಈ ಫೋಲಿಕ್ ಆಸಿಡ್ ನಿಮ್ ದೇಹದಲ್ಲಿನ ಎಗ್ ಕ್ವಾಲಿಟಿ ಮತ್ತೆ ಓವ್ಯುಲೇಷನ್ ನ ಇಂಪ್ರೂವ್ ಮಾಡಿ ಒಂದು ಒಳ್ಳೆಯ ಪ್ರೆಗ್ನೆನ್ಸಿಗೆ ಸಹಾಯ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಫ್ರೂಟ್ಸ್ ನಲ್ಲಿ ಬಾಳೆಹಣ್ಣು, ಮತ್ತೆ apple, berries, citrus fruits. Citrus fruits ಅಂತಂದ್ರೆ ಅದರಲ್ಲಿ ನಿಂಬೆಹಣ್ಣು ಆಯ್ತು, ಆರೆಂಜು, ಮೋಸಂಬಿ, ಇವೆಲ್ಲ ಆಹಾರಲ್ಲಿರೋ ವಿಟಮಿನ್ಸ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ನಿಮ್ಮ ಓವ್ಯುಲೇಷನ್ ನ ಇಂಪ್ರೂವ್ ಮಾಡಿ, ಅಂದ್ರೆ ಒಂದು ಒಳ್ಳೆ ಎಗ್ ಕ್ವಾಲಿಟಿನ ಉತ್ಪತ್ತಿ ಮಾಡಿ ಹಾರ್ಮೋನ್ ನ ಬ್ಯಾಲೆನ್ಸ್ ಮಾಡಲು ಸಹಾಯ ಮಾಡುತ್ತೆ. ಸೊ ಓವರ್ ಆಲ್ ಆಗಿ ಇದರಿಂದ ಕೂಡ ನಿಮ್ ನ್ಯಾಚುರಲ್ ಪ್ರೆಗ್ನೆನ್ಸಿಗೆ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಡೈರಿ ಪ್ರಾಡಕ್ಟ್ಸ್. ಡೈರಿ ಪ್ರಾಡಕ್ಟ್ಸ್ ನಲ್ಲಿರೋ ಹಾಲು, ತುಪ್ಪ, ಮೊಸರು, ಪನ್ನೀರು ಇವೆಲ್ಲ ಕೂಡ ಇದರಲ್ಲಿರೋ ಒಂದು ಒಳ್ಳೆಯ ಫ್ಯಾಟ್. ಈ ತುಪ್ಪದಲ್ಲಿ ಸ್ಪೆಷಲಿ ಒಂದು ಒಳ್ಳೆ ಅಂದ್ರೆ ಒಳ್ಳೆ ಫ್ಯಾಟ್ ಇರುತ್ತೆ. ಈಗಿನ ಜನರೇಷನ್ದವರೆಲ್ಲ ಏನ್ ಮಾಡ್ತೇವೆ, ತುಪ್ಪ ತಿಂದ್ರೆ ದಪ್ಪ ಆಗ್ತಾರೆ ಅನ್ಕೊಂಡು ಎಷ್ಟೊಂದ್ ಜನ ತುಪ್ಪನೇ ತಿನ್ನೋದಿಲ್ಲ. ಸೊ ಪ್ಲೀಸ್ ಆ ರೀತಿ ಏನೋ ಮಾಡಕ್ ಹೋಗ್ಬೇಡಿ. ತುಪ್ಪದಲ್ಲಿ ಸಿಗುವಂತ ಒಂದು ಒಳ್ಳೆ ಫ್ಯಾಟ್ ಎಷ್ಟು ಯಾವ ಐಟಮ್ ಅಲ್ಲಿ ಹುಡುಕಿದ್ರು ಸಿಗೋದಿಲ್ಲ. ಸೊ ಹಾಗಾಗಿ ತುಪ್ಪ ಸೇವಿಸಿ, ಪನ್ನೀರು ಮತ್ತೆ ಹಾಲು, ಮೊಸರು, ಇದರಲ್ಲಿರೋ ಎಲ್ಲ ಗುಡ್ ಫ್ಯಾಟ್ಸ್ ಆಯ್ತು, ಕ್ಯಾಲ್ಸಿಯಮ್ ಮತ್ತೆ ವಿಟಮಿನ್ಸ್ ನಿಮ್ಮ ಫರ್ಟಿಲಿಟಿ ರೇಟ್ ಹೆಚ್ಚು ಮಾಡುತ್ತೆ, ನಿಮ್ಮ ಹಾರ್ಮೋನ್ನ ಕರೆಕ್ಟ್ ಬ್ಯಾಲೆನ್ಸ್ ಆಗಿಡುತ್ತೆ. ಅಂದ್ರೆ ಈ ಈಸ್ಟ್ರೋಜನ್ ಆಯ್ತು ಮತ್ತೆ ಪ್ರೊಜೆಸ್ಟಿರಾನ್ ಎಷ್ಟು ಬ್ಯಾಲೆನ್ಸ್ ಆಗಿರುತ್ತಲ್ಲ ಅಷ್ಟು ನಿಮ್ ಪೀರಿಯಡ್ಸ್ ಕೂಡ ಕರೆಕ್ಟ್ ಆಗಿ ಬರುತ್ತೆ, ಮತ್ತೆ ನಿಮ್ದು ಒಳ್ಳೆ ಪ್ರೆಗ್ನೆನ್ಸಿಗೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಡೈರಿ ಪ್ರಾಡಕ್ಟ್ಸ್ ಕೂಡ ಸೇವಿಸ್ತಾ ಬನ್ನಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಡ್ರೈ ಫ್ರೂಟ್ಸು ಮತ್ತೆ ನಟ್ಸ್, ಬದಾಮಿ ಆಯ್ತು, ವಾಲ್ನಟ್, ಮತ್ತೆ ಈ ಗೋಡಂಬಿ, ಪಿಸ್ತಾ ಇವೆಲ್ಲಾನು ಸೇವಿಸ್ತಾ ಬನ್ನಿ. ಇವೆಲ್ಲಾನು ನಮ್ಗೆ ಡೈಲಿ ನಮ್ದು ಬ್ಯುಸಿ ಲೈಫ್ ಒಳಗ ಫ್ಯಾಮಿಲಿ ಇದೆ, ಮನೇಲೆಲ್ಲ ಜನ ಇರ್ತೇವೆ, ಎಲ್ಲ ತಿನ್ನಕ್ ಆಗುದಿಲ್ಲ. ಹಂಗಾಗಿ ಏನಾದ್ರೂ ಒಂದು ಇತ್ತು ಅಂತಂದ್ರೆ ಎಲ್ಲ ಒಂದು ಡ್ರೈ ಫ್ರೂಟ್ ಸೇರಿ ಒಂದು ಪ್ರೋಟೀನ್ ಪೌಡರ್ ಟೈಪ್ ಮಾಡ್ಕೊಳ್ಳಿ. ಬಾದಾಮ್, ವಾಲ್ನಟ್ಸ್, ಮತ್ತೆ ಈ ಗೋಡಂಬಿ, ಪಿಸ್ತಾ ಇವೆಲ್ಲ ತಗೊಂಡು ಒಂದು ಡ್ರೈ ರೋಸ್ಟ್ ಮಾಡಿ ಒಂದು ಪೌಡರ್ ಮಾಡಿ ಇಟ್ಕೊಳ್ಳಿ. ಬೆಳಗ್ಗೆ ಒಂದ್ ಕಪ್ ಹಾಲು ಕುಡಿತಿರ್ತಿರಲ್ಲ, ಅದ್ರೊಳಗೆ ಒಂದು ಸ್ಪೂನ್ ಹಾಕೊಂಡ್ ಆ ಒಂದ್ ಸ್ಪೂನ್ದಲ್ಲೇನೆ ಎಲ್ಲ ಡ್ರೈ ಫ್ರೂಟ್ಸ್ ಪೌಡರ್ ಇರುತ್ತಲ್ಲ, ಸೊ ಹಾಗಾಗಿ ನಿಮ್ಗೆ ಅತ್ಯಧಿಕವಾದ ಫ್ಯಾಟ್ಸು, ಮಿನರಲ್ಸ್ ಮತ್ತೆ ವಿಟಮಿನ್ ಸಿಗುತ್ತೆ. ಸೊ ಹಾಗಾಗಿ ಈ ರೀತಿ ಆದ್ರೂ ಡ್ರೈ ಫ್ರೂಟ್ಸ್ ಸೇವಿಸ್ತಾ ಬನ್ನಿ. ಇದು ಕೂಡ ನಿಮ್ದು ಒಂದು ಒಳ್ಳೆಯ ನೈಸರ್ಗಿಕವಾದ ಪ್ರೆಗ್ನೆನ್ಸಿಗೆ ಸಹಾಯ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪ್ರೋಟೀನ್ ರಿಚ್ ಫುಡ್ಸ್ ತಿಂತಾ ಬನ್ನಿ. ಮೊಳಕೆ ಕಾಳುಗಳು, ಸ್ಪೆಷಲಿ ಕಾಳುಗಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದ್ರೆ ಮೊಳಕೆ ಕಾಳು, ಈ ಸ್ಪ್ರೌಟ್ಸ್ ಏನಂತೀವಲ್ಲ, ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಪ್ರೋಟೀನ್ಸ್ ಇರುತ್ತೆ. ಸೊ ಹಾಗಾಗಿ ನಿಮ್ದು ಊಟದಲ್ಲಿ 2 ಹೊತ್ತು ಅಥವಾ 3 ಹೊತ್ತು ನಿಮ್ದು ಏನ್ ಪ್ಲೇಟ್ ಇರುತ್ತಲ್ಲ, ಅದರಲ್ಲಿ ಒಂದ್ ಹೊತ್ತು ಒಂದ್ ಬೌಲ್ದಷ್ಟಾದ್ರೂ ಈ ಮೊಳಕೆ ಕಾಳುಗಳನ್ನಷ್ಟು ಸೇವಿಸ್ತಾ ಬನ್ನಿ. ವಾರದಲ್ಲಿ ಒಂದು 2 ಇಲ್ಲ 3 ಬಾರಿ ಆದ್ರೂ ಎಗ್ ಸೇವಿಸಿ. ಎಗ್ ಸ್ಪೆಷಲಿ ಎಗ್ ವೈಟ್ ಏನಿರುತ್ತಲ್ಲ ತುಂಬಾ ಒಳ್ಳೇದು. ಒಂದು ಒಳ್ಳೆ ಆರೋಗ್ಯಕರ ಡಯಟ್ ಮೇಂಟೈನ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಒಂದು ಕರೆಕ್ಟ್ ಟೈಮ್ ಮೇಂಟೈನ್ ಆಗುತ್ತೆ. ಯಾವುದೇ ಒಂದು ನಾವು ಪಡ್ಕೋಬೇಕು ಅಂತಂದ್ರೆ ಇವತ್ತ ನಾಳೆ ನಾವು ಒಂದಿನ ಎರಡು ದಿನ ತಿಂದ್ಬಿಟ್ಟೆ ನನ್ ಕರೆಕ್ಟ್ ಆಗ್ಬಿಡ್ತು ಅಂತ ಅನ್ಕೊಂಡು ಆ ರೀತಿ ಮೈಂಡ್ ಸೆಟ್ ಇಟ್ಕೊಳಕ್ ಹೋಗ್ಬೇಡಿ. ನಮ್ದೊಂದು ಬಾಡಿ ಒಂದು ಇಂಜಿನ್ ಟೈಪು, ಸ್ಲೋ ಆಗಿ ರಿಕವರ್ ಆಗುತ್ತೆ. ಸೊ ಹಾಗಾಗಿ ನೀವು ಒಂದು ಡಿಸಿಪ್ಲಿನ್ ಆದಂತ ಒಂದು ಡಯಟ್ ಮೇಂಟೈನ್ ಮಾಡ್ಬೇಕಾಗತ್ತೆ. ನಿಮ್ಗೊಂದು ಒಳ್ಳೆಯ ಆರೋಗ್ಯ ಬೇಕು, ನಿಮ್ದೊಂದು ಒಳ್ಳೆಯ ಹಾರ್ಮೋನಲ್ ಬ್ಯಾಲೆನ್ಸ್ ಮೇಂಟೈನ್ ಆಗ್ಬೇಕು, ನ್ಯಾಚುರಲ್ ಆದ ಪ್ರೆಗ್ನೆನ್ಸಿ ಬೇಕು ಅಂತಂದ್ರೆ ನೀವೊಂದು ಡಿಸಿಪ್ಲಿನ್ ಆದಂತ ಒಂದು ರುಟೀನ್ ಮೇಂಟೈನ್ ಮಾಡ್ಬೇಕಾಗತ್ತೆ. ಇವೆಲ್ಲದರ ಜೊತೆಗೆ ಅತಿ ಮುಖ್ಯವಾದದ್ದು ಅಂತಂದ್ರೆ ನೀವು ತುಂಬಾ ಅಂದ್ರೆ ತುಂಬಾ ಸ್ಟ್ರೆಸ್ ಫ್ರೀ ಆಗಿರ್ಬೇಕು, ನಗ್ನಗ್ತಾ ಇರ್ಬೇಕು. ನಾ ಎಲ್ಲ ಡಯಟ್ ಮೇಂಟೈನ್ ಮಾಡಿದೆ ಆದ್ರೂ ನಂದು ವರ್ಕ್ ಇದೆ, ವರ್ಕ್ ಲೋಡ್ ಇದೆ ಅನ್ಕೊಂಡು ಸ್ಟ್ರೆಸ್ ಅದೆಲ್ಲ ತಗೊಂಡ್ರಂತಂದ್ರೆ ನೀವು ಇದನ್ನೆಲ್ಲ ಮೇಂಟೈನ್ ಮಾಡಿದ್ದು ಅಂದ್ರೆ ಡಯಟ್ ಎಲ್ಲ ಮೇಂಟೈನ್ ಮಾಡಿದ್ ಕೂಡ ನೀರಲ್ಲಿ ಕೈ ತೊಳ್ದಂಗೆ ಆಗ್ಬಿಡುತ್ತೆ. ಅಂದ್ರೆ ಈ ಸ್ಟ್ರೆಸ್ ಇಂದ ಹಾರ್ಮೋನಲ್ ಬ್ಯಾಲೆನ್ಸ್ ಅದು ಸ್ಪೆಷಲಿ ಹೆಣ್ಮಕ್ಳಲ್ಲಿ ಅತಿ ಬೇಗನೆ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಮಾಡಿ, 7-8 ಗಂಟೆವರೆಗಾದ್ರೂ ನಿದ್ದೆ ಮಾಡಿ, ನಗ್ನಗ್ತಾ ಇರಿ. ನೀವ್ ಎಷ್ಟ್ ನಗ್ನಗ್ತಾ ಇರ್ತಿರಲ್ಲ ಈ ಕ್ಷಣನೂ ಖುಷಿಯಾಗಿರುತ್ತೆ, ಮತ್ತೆ ಮುಂದಿನ ಕ್ಷಣಗಳು ಕೂಡ ಒಳ್ಳೆ ಒಳ್ಳೆ ಹ್ಯಾಪಿ ಮೂಮೆಂಟ್ಸೇ ಬರುತ್ತೆ. ಸೊ ಹಾಗಾಗಿ ಹ್ಯಾಪಿಯಾಗಿರಿ. ಸೊ ಇದಿಷ್ಟು ಒಂದು ಸಣ್ಣ ಒಂದು ಡಯಟ್ ಪ್ಲಾನ್ ಅಂತಾನೆ ಹೇಳ್ಬೋದು ನೀವು ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗಕ್ಕೆ. ಈ ಯಾವೆಲ್ಲ ಆಹಾರಗಳು ತಿನ್ಬೇಕು ಅನ್ಕೊಂಡು ತಿಳ್ಕೊಳ್ಳೋದು ಎಷ್ಟು ಮುಖ್ಯ ಆಗಿರುತ್ತಲ್ಲ, ಅದ್ರಗಿಂತ 1 ಇಲ್ಲ 2% ಮುಖ್ಯವಾದದ್ದು ಅಂತಂದ್ರೆ ಯಾವ ಆಹಾರಗಳು ಸೇವಿಸಬಾರ್ದು. ಅಂದ್ರೆ ಯಾವ ಆಹಾರಗಳು ನೀವು ಸೇವಿಸಿದ್ರೆ ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಬೇಗನೆ ಕೆಟ್ಬಿಡುತ್ತೆ, ನಿಮ್ ಫರ್ಟಿಲಿಟಿ ರೇಟ್ ಕೆಡುತ್ತೆ, ನಿಮ್ ಎಗ್ ಕ್ವಾಲಿಟಿ ಏನಿರುತ್ತಲ್ಲ ಕೆಡುತ್ತೆ, ಓವ್ಯುಲೇಷನ್ ಚೆನ್ನಾಗ್ ಆಗೋದಿಲ್ಲ, ಪೀರಿಯಡ್ ಇಂಬ್ಯಾಲೆನ್ಸ್ ಆಗುತ್ತೆ ಅನ್ಕೊಂಡು ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಆಹಾರಗಳು ಸೇವಿಸಬಾರ್ದು, ಯಾವ ಆಹಾರ ತಿಂದ್ರೆ ನಿಮ್ಮ ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ಕೊಂಡು ಅದ್ರ ಬಗ್ಗೆ ಒಂದು ಡೀಟೇಲ್ ಆದ ವಿಡಿಯೋ ಮಾಡ್ತೇನೆ. ಸೊ ಅಪ್ಡೇಟ್ ಆಗಿರಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿದೆ, ನಾ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬಂದು ನೀವು ತಕ್ಷಣ ನೋಡಿಬಿರ್ಬೋದು. ನಿಮ್ ಈ ವಿಡಿಯೋದ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಪ್ಲೀಸ್ ಫ್ರೀ ಆಗಿ ನಾನು ನಿಮ್ದು ಏನೋ ಫ್ರೆಂಡು ಅಥವಾ ಸಿಸ್ಟರ್ ಹಂಗ ಅನ್ಕೊಂಡು ಫ್ರೀ ಆಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಕ್ವಶನ್ ಮಾಡಿ, ನಾ ಟೈಮ್ ತಗೊಂಡು ಪಕ್ಕ ನಿಮ್ಗೆ ರಿಪ್ಲೈ ಮಾಡ್ತೇನೆ. ಈ ಮಾಹಿತಿ ನಿಮ್ಗೆ ಏನಾದ್ರು ಹೆಲ್ಪ್ ಅನಿಸ್ತು ಅಂತಂದ್ರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, take care, bye bye.